ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಅಲೋವೆರಾ ಹೇರ್ ಮಾಸ್ಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅಲೋವೆರಾನ ನೀವು ಹೊರಗಡೆ ತರೋಕ್ಕಿಂತ ಮನೇಲೇ ಈ ರೀತಿಯಲ್ಲಿ ಪಾಟಲ್ಲಿ ಬೆಳೆಸಿ. ಹೊರಗಡೆ ರೆಡಿಮೇಡ್ ತಂದು ಆ ಜೆಲ್ಲನ್ನು ಮುಖಕ್ಕೆ ತಲೆಗೆ ಅಪ್ಲೈ ಮಾಡ್ಕೊಳ್ಳೋದ್ರ ಬದಲಾಗಿ ಈ ರೀತಿಯಾಗಿ ಮನೇಲೇ ನೀವೇನು ಮಾಡ್ಬೋದು, ಅಲೋವೆರಾನ ಒಂದು ಪಾಟಲ್ಲಿ ಬೆಳೆಸ್ಬೋದು. ಇವಾಗ ಅಲೋವೆರಾ ಕೊಯ್ದು ಒಂದು ಅರ್ಧ ಗಂಟೆ ಹಾಗೇ ಬಿಟ್ಬಿಡಿ. ಇದರಲ್ಲಿ ಇರೋ ಎಲ್ಲೋ ಏನು ಇದೆಯಲ್ಲ ಜೆಲ್ ಥರ ಬರುತ್ತೆ, ಅದು ಹೋಗಿಬಿಡಬೇಕು. ಅಥವಾ ಮಧ್ಯದಿಂದ ಸೀಲ್ ಮಾಡಿಬಿಡಿ, ಅದೇನು ಎಲ್ಲೋ ಪಾರ್ಟ್ ಇದೆಯಲ್ಲ ಅದು ಹೋಗಿಬಿಡಬೇಕು. ಅದು ಕೂದಲಿಗಾಗಲಿ ಅಥವಾ ಸ್ಕಿನ್ನಿಗಾಗಲಿ ಒಳ್ಳೆಯದಲ್ಲ. ಇವಾಗ ನಾನು ಆ ಒಳಗಡೆ ಇರೋ ಜೆಲ್ನ ತಗೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಈ ಜೆಲ್ ಸಿಗ್ತಾ ಇದೆ ನಮಗೆ. ಪಾಟಲ್ಲಿ ಬೆಳೆಸಿಟ್ಕೊಂಡ್ರೆ ಈ ರೀತಿಯಾಗಿ ಬೇಕಾದಷ್ಟು ಜೆಲ್ ಸಿಗುತ್ತೆ ನಮಗೆ. ಅದರ ತಿರುಳಿನ ಭಾಗ ಏನಿದೆಯಲ್ಲ ಅದನ್ನು ತೆಕ್ಕೊಳ್ತಾ ಇದ್ದೀನಿ. ಇದು ಕೂದಲಿಗೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತು ಸ್ಕಿನ್ನಿಗೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನೆಲ್ಲ ನೆತ್ತಿ ಭಾಗಕ್ಕೆ ನಾವು ಅಪ್ಲೈ ಮಾಡ್ಕೊಳ್ತೀವಲ್ಲ ತಲೆಗೆ, ಆ ನೆತ್ತಿ ಭಾಗದಲ್ಲಿ ತಂಪು ಅನಿಸುತ್ತೆ ಒಂದು. ಎರಡನೇದೇನೆಂದರೆ ತಲೆ ಹೊಟ್ಟಿದ್ರೆ, ತುರಿಕೆ ಇದ್ದರೆ, ನೋವು ಇದ್ದರೆ ಅದೆಲ್ಲ ಕಮ್ಮಿ ಆಗುತ್ತೆ. ಇವಾಗ ನೋಡಿ ಇಷ್ಟೊಂದು ನನಗೆ ಅದರೊಳಗಿದೆ ತಿರುಳು ಸಿಕ್ಕಿದೆ. ಇವಾಗ ಇದನ್ನು ನಾನು ನಿಮಗೆ ಕಿವುಚ್ಕೊಳ್ತೀನಿ. ಅದಾದ ನಂತರ ಸ್ವಲ್ಪ ನಾವು ಅದಕ್ಕೆ ಮೆಂತ್ಯವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಕೂದಲಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ 2ರಿಂದ 3 ಸ್ಪೂನ್ ಆಗುವಷ್ಟು ಮೆಂತ್ಯ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಡಬೇಕಾಗತ್ತೆ. 2ರಿಂದ 3 ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡ್ರೂ ಪರವಾಗಿಲ್ಲ. ರಾತ್ರಿ ಇಟ್ಟು ನೆಕ್ಸ್ಟ್ ಡೇಗೆ ನಿಮಗೆ ಅಪ್ಲೈ ಮಾಡ್ಕೋಬೋದು. ಇದನ್ನು ಸಾಫ್ಟ್ ಆಗಿರುತ್ತೆ, ಕಾಳುಗಳೆಲ್ಲ ನೆಂದುಬಿಟ್ಟು ರುಬ್ಬಲಿಕ್ಕೆ ಅನುಕೂಲ ಆಗುತ್ತೆ. ಇದು ಅಪ್ಲೈ ಮಾಡೋದ್ರಿಂದ ತುಂಬಾ ಲಾಭ ಇದೆ. ಅಲೋವೆರಾದಿಂದ ಕೂದಲು ಉದ್ದ ಬೆಳೆಯುತ್ತೆ, ತುಂಬ ಚೆನ್ನಾಗಾಗುತ್ತೆ, ರೇಷ್ಮೆ ಥರ ಕೂದಲು ಬರುತ್ತೆ. ಸ್ವಲ್ಪ ದಿನದವರೆಗೂ ಒಂದು 3 ಮಂತ್ ಅಥವಾ 4 ಮಂತ್ ಹೀಗೆ ಬಳಸಿ ನೋಡಿ, ತುಂಬಾ ಯೂಸ್ ಆಗುತ್ತೆ ಇದು. ಇವಾಗ ನಾನು ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೀನಿ. ಫಸ್ಟು ನೀರೇನು ಎಕ್ಸ್ಟ್ರಾ ಇದೆ ಸ್ವಲ್ಪ ತಕ್ಕೊಬಿಡ್ತೀನಿ. ನನಗೆ ಯಾವಾಗಲೂ ನೀರನ್ನು ಆಮೇಲೆ ಆ್ಯಡ್ ಮಾಡ್ಕೋಬಹುದು. ನೀರನ್ನು ಜಾಸ್ತಿ ಆದಮೇಲೆ ತೆಗಿಯೋಕ್ಕಾಗೋದಿಲ್ಲ. ಹಂಗೆ ಹಾಕ್ಕೊಂಡು ಒಂದು ತಟ್ಟೆಗೆ ಸ್ವಲ್ಪ ನೀರನ್ನು ತೆಗೆದಿಟ್ಕೋಬೇಡಿ. ಅಗಸೆ ಬೀಜ ನೆನೆಸಿ ಅಥವಾ ಮೆಂತ್ಯನೇ ನೆನೆಸಿ ಸ್ವಲ್ಪ ನೀರನ್ನು ತೆಗೆದಿಟ್ಕೊಂಡು ಮಿಕ್ಸಿ ಮಾಡ್ಕೊಂಡಾದ ನಂತರ, ರುಬ್ಕೊಂಡಾದ ನಂತರ ನೀರು ಬೇಕು ಎಕ್ಸ್ಟ್ರಾ ಅಂದರೆ ಮಾತ್ರ ಅದಕ್ಕೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ದಪ್ಪವಾಗೇ ಇರಲಿ ಆದಷ್ಟು ಹೇರ್ ಪ್ಯಾಕು. ಮೊದಲಿನ ವಿಡಿಯೋದಲ್ಲೇ ನಾನು ತಿಳಿಸಿದ್ದೀನಿ, ಹೇರ್ ಪ್ಯಾಕ್ ಯಾವಾಗ ಮಾಡ್ಕೊಳ್ತೀರಲ್ಲ ಆದಷ್ಟು ದಪ್ಪವಾಗಿದ್ದರೆ ಅದು ಸೋರದೇ ಇದ್ದಂಗೆ ನೋಡ್ಕೋಬೇಕಾಗತ್ತೆ. ಸೋರಿದರೆ ಇರಿಟೇಷನ್ ಆಗುತ್ತೆ, ಕುತ್ತಿಗೆ ಮೇಲೆಲ್ಲ ಸೋರ್ತಾ ಇದ್ದರೆ. ಅದಕ್ಕೋಸ್ಕರ ದಪ್ಪವಾಗಿ ಇದನ್ನು ರುಬ್ಕೋಬೇಕಾಗತ್ತೆ. ಆದಷ್ಟು ನಯಸ್ಸಾಗಿ ರುಬ್ಕೊಳ್ಳಿ. ಇದು ಎಕ್ಸ್ಟ್ರಾ ನೀರನ್ನು ನಾನು ಬಳಸ್ತಾ ಇಲ್ಲ ಇವಾಗ, ಇನ್ನೊಂದಕ್ಕೆ ಬಳಸ್ತೀನಿ ನಾನು ಆಮೇಲೆ.
ಇವಾಗ ದಪ್ಪವಾಗಿರೋ ರಸನ ಸೋಸ್ಕೊಳ್ಳೋಣ ನಾವು. ಫಸ್ಟು ಒಂದು ಕಾಟನ್ ಬಟ್ಟೆ ತೊಗೊಂಡು ಸೋಸ್ಕೊಂಡ್ರೆ ಆಯಿತು. ಸೋಸ್ಕೊಳ್ಳೋದ್ರಿಂದ ಒಂದು ಲಾಭ ಏನಿದೆ ಅಂದರೆ ಕೂದಲಿಗೆ ಅಂಟೋದಿಲ್ಲ, ಸ್ನಾನ ಮಾಡಿದಾಗೂ ಆರಾಮಾಗಿ ಅನಿಸುತ್ತೆ. ಕೂದಲು ಬಾಚ್ಕೊಂಡಾಗೂ ಸಹಿತ ಯಾವುದೇ ರೀತಿಯ ಕೂದಲಲ್ಲಿ ಕಸಗಳು ಬರೋದಿಲ್ಲ. ಕಸ ಏನು ಬಟ್ಟೆ ಒಳಗೆ ಉಳ್ಕೊಳುತ್ತೆ. ನಮಗೆ ನೈಸ್ ಆದಂಥ ಪೇಸ್ಟು ಇದರೊಳಗೆ ಬರುತ್ತೆ. ಆರಾಮಾಗಿ ನೀವು ಹಚ್ಕೋಬೋದು. ನೆತ್ತಿ ಭಾಗ ತಂಪು ಅನಿಸುತ್ತೆ, ರಿಲ್ಯಾಕ್ಸ್ ಆಗ್ತೀರಾ, ಟೆನ್ಷನ್ ಇದ್ದರೆ ಕಮ್ಮಿ ಆಗುತ್ತೆ. ನೆತ್ತಿ ಭಾಗದಲ್ಲಿ ನಿಮಗೊಂದು ವೇಳೆ ಹೀಟ್ ಬಾಡಿ ಆಗಿದ್ದರೆ ನೆತ್ತಿ ಭಾಗದಲ್ಲಿ ಏನು ಉರಿ ಇರುತ್ತೋ ಅದು ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ತಲೆ ಹೊಟ್ಟೆ ಏನಿರುತ್ತೆ ಆ ಭಾಗದಲ್ಲಿ ಅದನ್ನು ಸ್ನಾನ ಮಾಡಿದ ಕೂಡಲೇ ಹೊರಟೋಗ್ಬಿಡುತ್ತೆ. ಇದನ್ನ ಹಚ್ಕೊಂಡು ಸ್ನಾನ ಮಾಡಿದ ಕೂಡಲೇ. ರೀಟಾನ ನೆನೆಸಿಟ್ಟಿದ್ದೆ. ನೀವು ಶಿಗೆಕಾಯಿ ಅಥವಾ ರೀಟಾನ ಬಳಸ್ಬೋದು. ಹಿಂದಿನ ದಿನ ನೆನೆಸಿಟ್ರೆ ನೆಕ್ಸ್ಟ್ ಡೇಗೆ ಸಾಫ್ಟ್ ಆಗಿರುತ್ತೆ. ಇವಾಗ ನೋಡಿ, ದಾಸಾಳ ಗಿಡ ತೋರಿಸ್ತಾ ಇದ್ದೀನಿ ನಾನು. ನನ್ನ ಟೆರೆಸ್ ಮೇಲೆ ಬೆಳೆಸಿರುವಂಥದ್ದು ಇದು. ಪ್ರತಿ ಸಲ ಹೂವಾದಾಗೂ ಇದನ್ನು ನಾನು ತಗೊಳ್ತೀನಿ. ಪರವಾಗಿಲ್ಲ, ನಿಮ್ಗೆ ಇದು ಸಿಗಲಿಲ್ಲ ಅಂತಂದರೆ ಎಲೆಗಳನ್ನು ಬಳಸ್ಕೋಬೋದು ನೀವು. ಇದನ್ನು ದೇವರಿಗೆ ಏರಿಸ್ಬಿಟ್ಟು ನೆಕ್ಸ್ಟ್ ಡೇ ನಾನು ಸ್ವಲ್ಪ ಬಾಡೋಗಿರುತ್ತಲ್ಲ ಅದನ್ನು ನಾನು ಹೇರ್ ಪ್ಯಾಕಿಗೆ ಬಳಸ್ಕೊಳ್ತಾ ಇದ್ದೀನಿ. ಅಲೋವೆರಾನು ಹೊರಗಡೆಯಿಂದ ಮಾರ್ಕೆಟಿಂದ ತರಬೇಡಿ, ಆ ಪುಟ್ಟದೊಂದು ಪಾಟ್ ಇದ್ದರೆ ಸಾಕಾಗುತ್ತೆ. ಅಲೋವೆರಾ ತಾನಾಗೆ ಬೆಳ್ಕೊಳ್ಳುತ್ತೆ. ಇದನ್ನು ನೀವು ಸಿಕ್ಕರೆ ಅಪ್ಲೈ ಮಾಡ್ಬೋದು. ಇದ್ರ ಬದಲಾಗಿ ಕೆಲವೊಂದನ್ನು ಬೇರೆಯನ್ನು ಅಪ್ಲೈ ಮಾಡ್ಬೋದು. ಹಿಂದಿನ ವಿಡಿಯೋದಲ್ಲಿ ನಾನು ಆಯಿಲ್ ಮಾಡೋದಾಗಲಿ ಅಥವಾ ಪೇಸ್ಟ್ ಮಾಡೋದಾಗಲಿ ಅಥವಾ ಹೇರ್ ಡೈ ಕಲರ್ ನೈಸರ್ಗಿಕವಾಗಿ ಹೇರ್ ಡೈ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಹೇಳ್ಕೊಟ್ಟಿದ್ದೀನಿ. ಅದು ಕೂಡ ವಿಡಿಯೋಗಳನ್ನು ನೋಡಿ. ಅದರಲ್ಲಿ ನಿಮ್ಗೆ ಯಾವ್ದಾದ್ರು ನಿಮ್ಗೆ ಸೂಟೇಬಲ್ ಆಗಿದ್ದರೆ ನೀವು ಅದನ್ನು ರೆಡಿ ಮಾಡ್ಕೋಬೋದು. ನೋಡಿ ಯಾವ ರೀತಿಯಾಗಿ ಜೆಲ್ ರೆಡಿಯಾಗಿದೆ ಅಲ್ವಾ. ಎರಡನ್ನೂ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾನೂ ಹೌದು ಮತ್ತು ಹೈಬಿಸ್ಕಸ್ಸಿಂದು ಹೌದು. ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ, 100% ಹೇಳ್ತಾ ಇದ್ದೀನಿ. ವಾರಕ್ಕೆ 3 ಸಲ ಸ್ನಾನ ಮಾಡಿ. ಫಸ್ಟು ಈ ಪೇಸ್ಟನ್ನು ಇವತ್ತು ಅಪ್ಲೈ ಮಾಡಿದ್ರಿ ಅಂದರೆ 2 ದಿನ ಬಿಟ್ಬಿಟ್ಟು ನ್ಯಾಚುರಲ್ ಆಗಿರುವಂಥ ನೈಸರ್ಗಿಕವಾದಂಥ ಹೇರ್ ಡೈಯನ್ನು ಬಳಸಿ, ಮನೇಲೇ ಮಾಡಿರುವಂಥದ್ದು. ಇನ್ನು 2 ದಿನ ಬಿಟ್ಟು ನೀವು ತೆಂಗಿನ ಎಣ್ಣೆ ಜೊತೆಗೆ ಕರಿಬೇವಿನ ಎಣ್ಣೆ ಮಾಡಿರ್ತೀರಾ ಅಥವಾ ನೆಲ್ಲಿಕಾಯಿ ಎಣ್ಣೆ ಬರುತ್ತಾ, ಅದನ್ನು ಅಪ್ಲೈ ಮಾಡ್ತಾ ಹೋಗಿ, ತುಂಬಾ ರಿಸಲ್ಟ್ ಚೆನ್ನಾಗಿರುತ್ತೆ. ಈ ಒಂದು ಅಲೋವೆರಾ ಬಳಸಿದರೆ ಅದ್ಭುತವಾಗಿ ಕೂದಲಿಗಂತೂ ರಿಸಲ್ಟ್ 100% ಸಿಕ್ಕೇ ಸಿಗುತ್ತೆ. ಆದಷ್ಟು ನೈಸರ್ಗಿಕವಾದ ವಸ್ತುಗಳನ್ನು ಬಳಸಿ ಕೂದಲನ್ನು ಇನ್ನಷ್ಟು ದಿನ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಿಂದಿನ ವಿಡಿಯೋಗಳನ್ನು ನೋಡಿ. ಇದರಿಂದ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಹಿತಿ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಕೂದಲಿನ ಬೆಳವಣಿಗೆಗೆ ಹೆಲ್ಪ್ ಆಗ್ಬೋದು.